ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಭಾನುವಾರದಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಭಗವಾನ್ ಮಹಾವೀರ ಜಯಂತಿಯನ್ನು ಸಮಾಜದ ಮುಖಂಡರುಗಳು ಜೊತೆಗೂಡಿ ಮಹಾವೀರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಬ್ರಹ್ಮದೇವರಯ್ಯ ಮಾತನಾಡಿ, ಮಹಾವೀರರು ತಮ್ಮ ನಡೆ ನುಡಿ ಆಚಾರ ವಿಚಾರಗಳ ಮೂಲಕ ಜೈನ ಧರ್ಮವನ್ನು ವಿಶ್ವದ ಧರ್ಮವನ್ನಾಗಿ ಮಾಡಿದ ಮಹಾಪುರುಷ. ಅವರು ಜಗತ್ತಿಗೆ ನೀಡಿದ ಸಂದೇಶಗಳು ಪ್ರತಿಯೊಬ್ಬರ ಬದುಕಿಗೆ ಆದರ್ಶವಾಗಿದೆ. ಅವುಗಳನ್ನು ಪಾಲಿಸುವುದರಿಂದ ವಿಶ್ವದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ಸಾಧ್ಯವಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬ್ರಹ್ಮದೇವಯ್ಯ, ಕಾರ್ಯದರ್ಶಿ ಎಸ್ಎನ್ ದೇವೇಂದ್ರಯ್ಯ, ಮುಖಂಡರು S B Jitendra Kumar, S N Praveen Kumar, S N Devesh, S D Mahesh Kumar ಸೇರಿದಂತೆ ಇನ್ನಿತರ ಮುಖಂಡರು ಹಾಜರಿದ್ದರು.
ಮಹಾವೀರ ಜಯಂತಿಯನ್ನು ಪ್ರತಿ ವರ್ಷ ಆಚರಣೆ ಮಾಡಬೇಕಾಗಿ ಸರ್ಕಾರದಿಂದ ಅವರು ಕೂಡ ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೂ ಈ ಜೈನ ಧರ್ಮ ಅನಾದಿ ನಿಧನ ಧರ್ಮವಾಗಿದೆ. ಈ ಧರ್ಮ ಸಮೀಚೀನ ಧರ್ಮವಾಗಿದೆ. ನಾವು ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು ಜೈನರು. ಆದರೂ ಕೂಡ ಸರ್ಕಾರ ನಮ್ಮನ್ನು ಗಮನಿಸಿ ನಮ್ಮ ಮಹಾವೀರ ಜಯಂತಿಯನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ವಿಜೃಂಭಣೆಯಿಂದ ನೆರವೇರಿಸಲು ಅವಕಾಶವನ್ನು ಮಾಡಿಕೊಟ್ಟಿರುತ್ತಾರೆ. ಸರ್ಕಾರದವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ಮಹಾವೀರ ತೀರ್ಥಂಕರರು ಜೈನ ಧರ್ಮದ ಸಂಸ್ಥಾಪಕರಲ್ಲ, ಅವರು ನಮ್ಮ ಇಪ್ಪತ್ನಾಲ್ಕನೇ ತೀರ್ಥಂಕರರಾಗಿದ್ದಾರೆ. ವೃಷಭದೇವರು ಮೊದಲನೆಯವರಾಗಿ ಅಂತಿಮ ತೀರ್ಥಂಕರರು ಮಹಾವೀರ ತೀರ್ಥಂಕರರಾಗಿರುತ್ತಾರೆ. ಅವರು ಈ ಜೈನ ಧರ್ಮವನ್ನು ಮುಂದೆ ಧರ್ಮ ಪ್ರವರ್ತಕರಾಗಿ ನಡೆಸಿಕೊಂಡು ಬಂದಿದ್ದಾರೆ. ಇದು ಅಹಿಂಸಾ ಧರ್ಮವಾಗಿದೆ. ಎಲ್ಲರೂ ಕೂಡ ಅಹಿಂಸೆಯಿಂದ ಇದ್ದರೆ, ಮಹಾತ್ಮ ಗಾಂಧೀಜಿಯವರು ಕೂಡ ಅಹಿಂಸೆಯನ್ನು ಎತ್ತಿ ಹಿಡಿದಿದ್ದರು. ನಮಗೆ ಸ್ವರಾಜ್ಯವನ್ನು, ಸ್ವತಂತ್ರವನ್ನು ತಂದುಕೊಡಲು ಅವರು ಕೂಡ ಅಹಿಂಸಾ ಮಾರ್ಗವನ್ನು ಅನುಸರಿಸಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಅದು ಮಹಾವೀರ ಸ್ವಾಮಿಯರ ಪರಮ ಉಪದೇಶವಾಗಿದೆ. ಅಹಿಂಸಾ ಪರಮೋ ಧರ್ಮ. ಅಹಿಂಸೆಗಿಂತ ಧರ್ಮ ಇನ್ಯಾವುದೂ ಇಲ್ಲ. ಸಕಲ ಜೀವಾತ್ಮರುಗಳಲ್ಲಿ ಲೇಸನ್ನು ಬಯಸುವುದೇ ಧರ್ಮವಾಗಿದೆ. ಯಾವ ಧರ್ಮಗಳಲ್ಲೂ ಕೂಡ ಹಿಂಸೆಯನ್ನು ಮಾಡಿ ಎಂಬುದಾಗಿ ಹೇಳಿಲ್ಲ. ನಾವು ಆಚರಣೆಯನ್ನು ಮಾಡುವವರು ಒಂದೊಂದು ಮಾರ್ಗದಲ್ಲಿ ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಜೀವಗಳಲ್ಲಿ ಅಹಿಂಸೆಯನ್ನು ಕಂಡಾಗ ಧರ್ಮವೂ ಕೂಡ ಉತ್ತರಾಯ ಸ್ಥಿತಿಗೆ ಬರುತ್ತದೆ. ಜನರ ಮನಸ್ಸಿನಲ್ಲಿ ಯಾವಾಗಲೂ ಶಾಂತಿ ತುಂಬಿರುತ್ತದೆ. ಜಿಯೋ ಜೀನೆದು ಅಂದರೆ ಬದುಕು ಬದುಕಲು ಬಿಡು, ನೀನು ಕೂಡ ಬದುಕು, ಬೇರೆಯವರಿಗೆ ಬದುಕಲು ಅವಕಾಶವನ್ನು ಕೊಡು ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಕೂಡ ಈ ಭೂಮಿಯಲ್ಲಿ ಬದುಕುವ ಹಕ್ಕು ಇದೆ. ಯಾರಿಂದ ಯಾರು ಕಿತ್ತುಕೊಳ್ಳಲಾಗೋದಿಲ್ಲ. ಹುಟ್ಟುತ್ತಾನೆ ಅವರು ಈ ಭೂಮಿಗೆ ಬಂದಿದ್ದಾರೆ. ಇದನ್ನು ಕರ್ಮಭೂಮಿ ಎಂದು ಹೇಳಿದ್ದಾರೆ. ನಮ್ಮ ಜೀವಾತ್ಮ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ತಿರುಗಾಡಿ ಕಡೆಯದಾಗಿ ಈ ಮಾನವ ಜನ್ಮ ನಮಗೆ ಸಿಕ್ಕಿದೆ. ಈ ಮಾನವ ಜನ್ಮ ಸಿಕ್ಕಲು ಬಹಳ ಕಷ್ಟ.
ಎಲ್ಲ ದಾಸರು ಕೂಡ ಹೇಳಿದ್ದಾರೆ, ಮಾನವ ಜನ್ಮ ದೊಡ್ಡದು ಕೇಳಿರೋ ಎಂಬುದಾಗಿ. ಆದ್ದರಿಂದ ಈ ಜನ್ಮ ಸಿಕ್ಕಿದೆ, ನಾವು ನಮ್ಮಿಂದ ಎಷ್ಟು ಸಾಧ್ಯವೋ ಅದು ಪರೋಪಕಾರಕ್ಕಾಗಿ, ಪರೋಪಕಾರ ಮತ್ತಮಿದಂ ಇದಂ ಶರೀರಂ ಅಂತ. ಅದರಿಂದ ಈ ಶರೀರ ಇರೋದು ಏನಕ್ಕೋಸ್ಕರ ಅಂದರೆ ಪರೋಪಕಾರವಾಗಿ ಈ ಶರೀರ ಕೊಟ್ಟಿದ್ದಾನೆ ಭಗವಂತ. ಈ ಪ್ರಕೃತಿ ಮುನಿಯಲು ಕಾರಣ ಏನಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಈ ದ್ವೇಷ ಭಾವನೆಗಳು. ಯಾವಾಗ ನಮ್ಮಲ್ಲಿ ಸಾತ್ವಿಕ ಭಾವನೆ ಉಂಟಾಗುತ್ತದೆ, ಧರ್ಮ ಮಾರ್ಗದಲ್ಲಿ ನಡೆಯುತ್ತೇವೆ, ಅವಾಗ ದೇಶ ಸುಭಿಕ್ಷ ಆಗ್ತದೆ. ನಾವು ಮಂತ್ರ ಹೇಳುವಾಗಾರು ಹೇಳ್ತೀವಿ, ರಾಜ ವಿಜಯೀ ಭವತು, ಪ್ರಜಾ ಸೌಖ್ಯಂ ಮಾತು, ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಭೌತು ಬಲವಾಂ ಧಾರ್ಮಿಕೋ ಭೂಮಿಪಾಲಃ, ಕಾಲೇ ಕಾಲೇ ಚ ಸೂರುಷ್ಟಿ ವಿತರತು ಭಗವಾನ್ ವ್ಯಾಧಿಯೋ ಯಂತುನಾಶಂ ದುರ್ಭಿಕ್ಷಂ ಚೋರಮಾರಿ ಕ್ಷಣಮಭಿಜತ ಮಾಸ್ಮ ಭೂಜೀವಲೋಕೆ ಜೈನೇಂದ್ರಂ ಧರ್ಮಚಕ್ರಂ ಪ್ರಭವತು ಸತಂ ಸರ್ವಪ್ರದಾಯಿ ಅಂತಂದರೆ ದೇಶವನ್ನು ಆಳ್ತಕ್ಕಂಥ ರಾಜ ಸುಖವಾಗಿ ಬದುಕಲಿ, ಅವನಿಗೆ ಆಯಸ್ಸು ಆರೋಗ್ಯ ಭಾಗ್ಯ ಸಿಕ್ಕಲಿ, ಅವನ ರಾಜ್ಯದಲ್ಲಿ ಬಾಳ್ತಾ ಇರ್ತಕ್ಕಂಥ ನಾವು ಪ್ರಜೆಗಳು ಕೂಡ ಆ ರಾಜನ ಒಳ್ಳೆಯ ಗುಣದಿಂದ, ಅವನನ್ನು ಆಗ್ತಕ್ಕಂಥ ಸಾತ್ವಿಕ ಭಾವನೆಯಿಂದ ನಮಗೂ ಒಳ್ಳೆಯದಾಗಲಿ. ಸರ್ವ ಪ್ರಾಣಿಗಳಿಗೂ ಲೇಸವನ್ನು ಬಯಸುವುದೇ ಧರ್ಮವಾಗಿದೆ. ಆದ್ದರಿಂದ ಆ ಮಹಾವೀರರ ಉಪದೇಶವನ್ನು ನಾವೆಲ್ಲರೂ ಕೇಳಿ ಜೀವನದಲ್ಲಿ ನಡೆಸ್ಕೊಂಡು ಹೋಗಬೇಕು. ನಾವು ಧರ್ಮವನ್ನು ರಕ್ಷಣೆ ಮಾಡೋದು ನಾವು ಯಾರೂ ಅಲ್ಲ.